ಈ ಕೆಲಸದ ಬ್ಯುಸಿ ಸ್ಕೆಡ್ಯೂಲಲ್ಲಿ ನಾವು ಹುಡುಗರು ಜಿಮ್ಗೆ ಹೋಗೋಕ್ಕೆ ಟೈಮ್ ಮಾಡ್ಕೊಳ್ಳೋದೇ ದೊಡ್ಡ ವಿಷಯ. ತುಂಬ ಗ್ಯಾಪ್ ಮಾಡಿಕೊಂಡು ಮತ್ತೆ ಜಿಮ್ಗೆ ಹೋಗ್ತಾ ಇದ್ದೀನಿ. ಯೂಶಲಿ ಈವ್ನಿಂಗ್ ಟೈಮಲ್ಲಿ ನಾನು ಜಿಮ್ಗೆ ಹೋಗ್ತಾ ಇದ್ದೆ, ಬಟ್ ಇವತ್ತು ರಜಾ ಇತ್ತು ಅಂದ್ಬಿಟ್ಟು ನಾನು ಮಾರ್ನಿಂಗ್ ಟೈಮ್ ಹೋಗ್ತಾ ಇದ್ದೀನಿ. ಸರಿ, ಜಿಮ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು ನನ್ನ ಗಾಡಿನ ತೆಗಿಯೋಕೆ ಅಂತ ಹೋದರೆ ನನ್ನ ಹೆಸ್ರುಗಲ್ಲಿ ಅವನೋ ಮಸಿ ಬಳ್ಬಿಟ್ಟಿದ್ದಾನೆ ಅವನಿಗೆ.
ಥೋರ್ ಮಕ್ ನನ್ ಎಕಡ ಸಿಗಾಕ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಆಲ್ಮೋಸ್ಟ್ ಜಿಮ್ ಎಲ್ಲ ಟಾಪ್ ಫ್ಲೋರು ಈ ಥರ ಸೆಕೆಂಡು ತರ್ಡ್ ಫ್ಲೋರ್ ಇರ್ತವೆ. ಯಾಕೆ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ ನೋಡೋಣ. ಸೆವೆನ್ ತರ್ಟಿಗೆ ಬರಬೇಕಾಗಿದ್ದು ನಾನು ಏಯ್ಟ್ ತರ್ಟಿಗೆ ಬಂದಿದ್ದಕ್ಕೆ ನಮ್ಮ ಫ್ರೆಂಡ್ ಅಲ್ಲೇ ಬಂದು ವರ್ಕೌಟ್ ಮುಗಿಸ್ಬಿಟ್ಟಿದ್ದ. ನಾನಿನ್ನೂ ವರ್ಕೌಟ್ ಮಾಡಬೇಕಿತ್ತು. ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನು ಫ್ರೀ ಎಕ್ಸಸೈಸ್ ಎಲ್ಲ ಮಾಡೋಣ ಅಂದ್ಬಿಟ್ಟು ಫ್ರೀ ಎಕ್ಸಸೈಸ್ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು, ಸ್ವಲ್ಪ ಗ್ಯಾಪ್ ಆಗ್ಬಿಟ್ರೆ ಜಿಮ್ಗೆ ಹೋಗೋದು ನಿಲ್ಸಿದ ಮೇಲೆ ಸ್ವಲ್ಪ ಡಿಪ್ಸ್ ಹೊಡೋದು ಸ್ವಲ್ಪ ಕಮ್ಮಿ ಆಗುತ್ತೆ. ಫ್ರೀ ಎಕ್ಸಸೈಸ್ ಎಲ್ಲ ಮುಗಿಸ್ಕೊಂಡು ನಾನು ಇವತ್ತು ಚೆಸ್ಟ್ ಡೇ ಇದ್ದಿದ್ದು. ಸೊ ಇವತ್ತು ಚೆಸ್ಟ್ ಡೇ ಇರೋದ್ರಿಂದ ನಾನು ಮಾಡಿದ್ದು ಫ್ಲ್ಯಾಟ್ ಚೆಸ್ಟು ಫಸ್ಟು ಸ್ಟಾರ್ಟ್ ಮಾಡಿಕೊಂಡೆ. ಆಮೇಲೆ ಅಪ್ಪರ್ ಆ್ಯಂಡ್ ಲೋಯರ್ ಚೆಸ್ಟ್ ಮಾಡಿದೆ. ಚೆಸ್ಟ್ ಫ್ಲೈ ಮಾಡಿ ಇವತ್ತು ವರ್ಕೌಟ್ನ ಮುಗಿಸ್ದೆ. ಫಸ್ಟ್ ವೀಕ್ ಆಗಿರೋದ್ರಿಂದ ಜಾಸ್ತಿ ವರ್ಕೌಟ್ ಮಾಡೋಕ್ಕಾಗಲಿಲ್ಲ. ಸೊ ಜಿಮ್ನ ಮುಗಿಸ್ಕೊಂಡು ಮತ್ತೆ ವಾಪಸ್ ಮನೆಗೆ ಹೋಗ್ಬೇಕಾದ್ರೆ ರೋಡ್ ಸೈಡಲ್ಲಿ ಸ್ವಲ್ಪ ಜನ ಗುಂಪಾಗಿ ನಿಂತಿದ್ರು. ಯಾಕೆ ಅಂತ ನೋಡಿದ್ರೆ ಆಕ್ಸಿಡೆಂಟ್ ಆಗಿರ್ಬೇಕು ಅನ್ಕೊಂಡ್ರೆ, ಬಟ್ ಆಕ್ಸಿಡೆಂಟ್ ಏನಾಗಿರಲಿಲ್ಲ, ಸಣ್ಣ ಜಗಳ ಆಗಿತ್ತು. ಆಮೇಲೆ ಡ್ರೈ ಫ್ರೂಟ್ಸ್ ತೊಗೊಬೇಕಿತ್ತು, ಬಟ್ ಶಾಪ್ ಇನ್ನೂ ಓಪನ್ ಆಗಿರಲಿಲ್ಲ. ಸೊ ಇನ್ನೇನು ಮಾಡೋದು, ಮನೆಗೆ ಬಂದು ವಾಪಸ್ಸು ಜ್ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಬನಾನಾ ಮಿಲ್ಕು ಆ್ಯಂಡ್ ಪೀನಟ್ ಬಟರ್ನ ಹಾಕಿ ಜ್ಯೂಸ್ ಮಾಡಿಕೊಂಡೆ. ಯಾರೆಲ್ಲ ಜಿಮ್ಮರು ಈ ವಿಡಿಯೋ ನೋಡ್ತಿದ್ರೋ, ಈ ಡ್ರೈ ಫ್ರೂಟ್ಸ್ ಜ್ಯೂಸ್ನ ನಿಮ್ಮ ಡಯಟ್ ಲಿಸ್ಟಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಇದೊಂದು ಬೆಸ್ಟ್ ರಿಸಲ್ಟ್ ಕೊಡುತ್ತೆ ನಿಮಗೆ. ಸೊ ಈ ಮೂರನ್ನು ಮಿಕ್ಸ್ ಮಾಡಿಕೊಂಡೆ. Everyone has a second chance, call it tomorrow. Line ಚೆನ್ನಾಗಿದೆ ಅಲ್ಲ? ಸೊ ಜ್ಯೂಸ್ ತುಂಬ ಚೆನ್ನಾಗಿತ್ತು ಆ್ಯಂಡ್ ಸೋಯಾ ಚಂಕ್ಸು ತಿಂದಿದ್ದಾಯಿತು. ಸೊ ಬೆಸ್ಟ್ ಡಯಟಿಂಗ್ ಫುಡ್ ಅಂದರೆ ಇಡ್ಲಿ, ಸಕ್ಕತ್ತಾಗಿರುತ್ತೆ ಡಯಟ್ಗೆ. ಸೊ ಈವ್ನಿಂಗು ಫ್ಯಾಮಿಲಿ ಜೊತೆ ಔಟಿಂಗ್ ಹೋಗಿದ್ದು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.